ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ನಿಮ್ಮೆಲ್ಲರಿಗೂ ಮತ್ತೊಂದು ದಿವಸ ಯೇಸುವಿನ ನಾಮದಲ್ಲಿ ಶುಭವಂದನೆಗಳು. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ಕರ್ತನ ವಾಕ್ಯವನ್ನು ಕೇಳಲಿಕ್ಕೆ ಸಿದ್ಧ ಮನಸ್ಸುಳ್ಳವರಾಗಿದ್ದೀರಿ ಎಂದು ನಾನು ನಂಬುತ್ತೇನೆ. ಯಾಕೆಂದರೆ ವಾಕ್ಯವೇ ನಮಗೆ ಜೀವಾಹಾರ, ವಾಕ್ಯವೇ ನಮಗೆ ಬಲ, ಪ್ರಾರ್ಥನೆಯೇ ನಮಗೆ ದೇವರೊಟ್ಟಿಗಿನ ಸಂಬಂಧವಾಗಿದೆ. ದೇವಾದಿ ದೇವನಿಗೆ ಸ್ತೋತ್ರ. ಈ ದಿನದ ವಾಕ್ಯ ಸಂದೇಶ ಏನು ಎಂಬುದಾಗಿ ಆಲೋಚಿಸುವಾಗ, ನೀವು ಯಾವುದೇ ಸಣ್ಣ ಮರಿಗಳನ್ನು ನೋಡಿರಿ. ಕೋಳಿ ಪುಟ್ಟ ಪುಟ್ಟ ಮರಿಗಳಾಗಿರುವಾಗ ತಾಯಿಯ ಹಿಂದ್ಗಡೆನೇ ಸುತ್ತುತ್ತಾ ಇರ್ತವೆ. ಯಾವುದೇ ಪಕ್ಷಿಗಳು, ಕಾಗೆ ಆಗಿರಲಿ, ಹದ್ದುಗಳಾಗಿರಲಿ, ಪಾರಿವಾಳಗಳಾಗಿರಲಿ, ಯಾವುದೇ ಆಗಿರಲಿ, ಹಾಗೆಯೇ ಪ್ರಾಣಿಗಳಾಗಿರಲಿ, ಸಣ್ಣ ಪ್ರಾಯದಲ್ಲಿರುವಾಗ ಹಿಂದೇನೇ ಸುತ್ತುತ್ತಾ ಇರ್ತವೆ. ಅಪ್ಪ ಅಮ್ಮ ಜೊತೆಗೂ ಮಕ್ಕಳು ಕೂಡ ಅದೇ ರೀತಿಯಲ್ಲಿ ಪ್ರತಿ ವಿಷಯಕ್ಕೂ ಅಪ್ಪ ಅಮ್ಮ ಇದೇನು ಅದೇನು ಅದ್ಯಾಕೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇರ್ತವೆ. ಆದರೆ ಒಂದು ಸಾರಿ ಅವರು ಬೆಳೆದರೆ, ರೆಕ್ಕೆ ಪುಕ್ಕ ಬಂದರೆ, ದೊಡ್ಡವರಾದರೆ ಅಪ್ಪ ಅಮ್ಮನ ಕೇಳೋದಿಲ್ಲ, ತಾಯಿ ಪಕ್ಷಿನ ಕೇಳೋದಿಲ್ಲ, ತಂದೆ ಪ್ರಾಣಿಯನ್ನು ಕೇಳೋದಿಲ್ಲ, ತಮಗೆ ಇಷ್ಟಾನುಸಾರವಾಗಿ ನಡೆದುಕೊಳ್ಳುತ್ತವೆ. ಆದರೆ ದೇವರ ಮಕ್ಕಳಾಗಿರುವಂಥ ನಮಗೆ ದೇವರು ಹೇಳುವುದೇನೆಂದರೆ, ಸಣ್ಣ ಮಕ್ಕಳ ರೀತಿಯಲ್ಲಿ, ಪುಟ್ಟ ಮಕ್ಕಳ ರೀತಿಯಲ್ಲಿ, ಪಕ್ಷಿಗಳ ರೀತಿಯಲ್ಲಿ, ಪ್ರಾಣಿಗಳ ರೀತಿಯಲ್ಲಿ ನಾವು ಯಾವಾಗಲೂ ತಂದೆ ದೇವರೊಟ್ಟಿಗೆ ಸಂಬಂಧವನ್ನು ಇಟ್ಟುಕೊಳ್ಳಬೇಕೆಂದು ದೇವರು ಆಶಿಸುತ್ತಾ ಇರುತ್ತಾರೆ. ಹಾಗಾದರೆ ಬನ್ನಿ, ಇನ್ನಷ್ಟು ವಿಚಾರಗಳನ್ನು ನಾವು ದೇವರ ವಾಕ್ಯಗಳಿಂದ ನಾವು ತಿಳ್ಕೊಳ್ಳುವಂಥವರು ಆಗಿರೋಣ. ಈ ದಿನದ ಮುಖ್ಯವಾದ ದೇವರ ವಾಕ್ಯವು ಕೀರ್ತನೆಗಳ ಗ್ರಂಥ 72ನೇ ಕೀರ್ತನೆ 12ನೇ ವಾಕ್ಯ. ಯಾಕೆಂದರೆ ಅವನು ಮೊರೆಯಿಡುವ ಬಡವರನ್ನು, ದಿಕ್ಕಿಲ್ಲದೆ ಕುಗ್ಗಿದವರನ್ನು ಉದ್ಧರಿಸುವನು ಎಂಬುದಾಗಿ. ಹಾಲೆಲೂಯ, ದೇವರಿಗೆ ಸ್ತೋತ್ರ. ನನ್ನ ಪ್ರಿಯ ದೇವಜನವೇ, ನಾನು ಪ್ರಾರಂಭದಲ್ಲಿ ನಿಮಗೆ ಹೇಳಿದ ಹಾಗೆ ಸಣ್ಣ ಪಕ್ಷಿ ಪ್ರಾಣಿ ಎಲ್ಲವೂ ಕೂಡ ಪ್ರತಿ ವಿಷಯಕ್ಕೂ ನಾವೇ ಆಲೋಚನೆ ಮಾಡೋಣ. ನಮಗೆ ಸಣ್ಣ ಮಕ್ಕಳಿದ್ದರೆ ಪ್ರತಿ ಸಾರಿ ಅಮ್ಮ ನೀರು ಬೇಕು, ಅಮ್ಮ ಊಟ ಬೇಕು, ಅಮ್ಮ ಬಟ್ಟೆ ಬೇಕು, ಅಮ್ಮ ಪುಸ್ತಕ ಬೇಕು, ಅಮ್ಮ ಪೆನ್ಸಿಲ್ ಬೇಕು, ಅಪ್ಪ ನನಗೆ ಅದು ಬೇಕು, ಅಪ್ಪ ನನಗೆ ಇದು ಬೇಕು ಅಂತ ಪ್ರತಿ ಸಣ್ಣ ವಿಚಾರಗಳಿಗೂ ತಂದೆ ತಾಯಿಗಳ ಹತ್ರ ಬಂದ್ಬಿಟ್ಟು ಕೇಳ್ತಾ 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 ಇರ್ತಾರೆ. ಆದರೆ ಒಂದು ಸಾರಿ ಅವರು ದೊಡ್ಡವರಾದ ಮೇಲೆ ಅವರು ಯಾವುದನ್ನು ತಂದೆ ತಾಯಿಗಳ ಹತ್ರ ಹೆಚ್ಚಾಗಿ ಕೇಳಲಿಕ್ಕೆ ಹೋಗುವುದೇ ಇಲ್ಲ. ತಮ್ಮಷ್ಟಕ್ಕೆ ತಾವೇ ತೀರ್ಮಾನ ಮಾಡಿಕೊಳ್ತಾರೆ. ಹಾಗಾದರೆ ಅಪ್ಪ ಅಮ್ಮ, ಇನ್ನು ನೀವು ದೊಡ್ಡವರಾಗಿದ್ದೀರಾ, ಇನ್ನು ನಮ್ಮ ಹತ್ರ ಏನೂ ಹೇಳ್ಬೇಡ್ರಿ, ನಮ್ಮ ಹತ್ರ ಇನ್ನು ಮಾತಾಡಲೇಬೇಡ್ರಿ ಅಂತ ಹೇಳ್ತಾರಾ? ಹೇಳೋದಿಲ್ಲ. ತಂದೆ ತಾಯಿಗಳ ಹತ್ರ, ಅಪ್ಪ ಅಮ್ಮ ಹತ್ರ ಏನೋ ಮಕ್ಕಳು ಬಂದು ಅವರು ಎಷ್ಟೇ ದೊಡ್ಡವರಾದರೂ ಕೂಡ ವಿಷಯಗಳನ್ನು ಶೇರ್ ಮಾಡಿಕೊಳ್ಳುವಾಗ, ಹಂಚಿಕೊಳ್ಳುವಾಗ ತಂದೆ ತಾಯಿಗಳಿಗೆ ತುಂಬ ಸಂತೋಷವಾಗ್ತದೆ. ಯಾಕೆಂದರೆ ಪ್ರತಿ ವಿಷಯಕ್ಕೂ ನನ್ನನ್ನು ನಮ್ಮ ಮಕ್ಕಳು ಕೇಳ್ತಾರಲ್ವ, ವಿಷಯಗಳನ್ನು ತಿಳಿಸ್ತಾರಲ್ವ ಅಂತ ಅಂದುಕೊಳ್ಳುತ್ತಾ ಇರ್ತೇವೆ. ಅದರರ್ಥ ಇಲ್ಲಿ ನಾವು ನೋಡುವಂಥ ವಿಚಾರವೇನೆಂದರೆ ಪ್ರಿಯ ದೇವಜನವೇ, ನಾವು ನಮ್ಮ ಸೃಷ್ಟಿಕರ್ತನೋ ಇಲ್ಲ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಉದ್ಧಾರಕನು, ನಮ್ಮ ಕರ್ತನು, ನಮ್ಮ ಕುರುಬನು ಆಗಿರುವಂಥ ದೇವರಿಗೆ ಪ್ರತಿ ವಿಷಯದಲ್ಲಿ ನಾವು ಮೊರೆ ಇಡಬೇಕಂತೆ. ಹೇಗೆ ತಾಯಿ ಪಕ್ಷಿಗಳನ್ನು ಸಣ್ಣ ಪಕ್ಷಿ ಮರಿಗಳು ಕೂಗಿದ ಹಾಗೆ, ಮಕ್ಕಳು ಕೂಗಿದ ಹಾಗೆ ನಾವು ಕೂಡ ದೇವರಿಗೆ ಮೊರೆ ಇಡಬೇಕಂತೆ. ಯಾವಾಗ ನಾವು ಮೊರೆ ಇಡುತ್ತೇವೆ? ಮಕ್ಕಳಾಗಲಿ, ಪಕ್ಷಿಗಳಾಗಲಿ, ಪ್ರಾಣಿಗಳಾಗಲಿ, ಸಣ್ಣವು ಯಾವಾಗ ಅವಶ್ಯಕತೆಗಳಿದ್ದಾಗ, ಅದು ಅವಶ್ಯಕತೆಗಳು ಕೇಳಿದಾಗ, ಊಟ ಬೇಕು, ನೀರು ಬೇಕು ಅಂತ ಮಕ್ಕಳು ಕೇಳಿದಾಗ ನಾವು ಒಂದು ವೇಳೆ ಅವ್ರನ್ನ ನೀನು ಯಾಕಿದೆಲ್ಲ ಕೇಳ್ತೀಯ ಅಂತ ಕೇಳೋದಿಲ್ಲ. ಅವ್ರು ಕೇಳಿದ್ದು ಊಟ, ಅವ್ರು ಕೇಳಿದ್ದು ಬಟ್ಟೆ, ಅವ್ರು ಕೇಳಿದ್ದು ಸಣ್ಣ ಸಣ್ಣದ್ದು. ದೊಡ್ಡದಾದ ಮೇಲೆ ಬೇರೆ ಏನೋ ಕೇಳ್ತಾರೇನೋ, ಸಣ್ಣ ಪ್ರಾಯದಲ್ಲಿ ಅವರು ಕೇಳೋದು ಊಟ, ಬಟ್ಟೆ, ತಿಂಡಿಗಳು ಏನಾದರೂ ಅಷ್ಟು ಕೇಳ್ತಾರೆ ಹೊರತು ಬೇರೆ ಏನೂ ಕೇಳೋದಿಲ್ಲ. ನಾವು ಕೂಡ ನಮಗೇನಾದರೂ ಅವಶ್ಯಕತೆಗಳು ಇರುವಾಗ ನಾವು ನಮ್ಮ ತಂದೆ ದೇವರ ಬಳಿಯಲ್ಲಿ ಸಣ್ಣ ಸಣ್ಣ ವಿಚಾರಗಳು ನೀವು ಯಾವಾಗ ಬೇಕಾದರೂ ಕೇಳ್ಬೋದು, ಎಷ್ಟು ಬೇಕಾದರೂ ಕೇಳ್ಬೋದು. ಆದರೆ ಯಾವುದನ್ನು ಕೇಳಬೇಕು? ನಮಗೆ ಬೇಕಾಗಿರೋ ಬಟ್ಟೆ, ಬೇಕಾಗಿರೋ ಊಟ, ಬೇಕಾಗಿರೋ ವಸ್ತುಗಳು ಮಾತ್ರ, ನಮ್ಮ ಅವಶ್ಯಕತೆಗೆ ತಕ್ಕಂಥ ವಸ್ತುಗಳು. ಇಲ್ಲವೇ ನನಗೆ ಅದು ಬೇಕು ಇದು ಬೇಕು ಅಂತ ಕೇಳೋದು ದೊಡ್ಡವರಾದ ಮೇಲೆ, ಬುದ್ಧಿ ಬಂದ ಮೇಲೆ ಕೇಳೋದು. ಆದರೆ ಸಣ್ಣ ಪ್ರಾಯದಲ್ಲಿ ಕೇಳೋದು ಅವರಿಗೆ ಬೇರೆ ಯಾವುದೂ ಬೇಡ, ತಿಂಡಿ ಬೇಕು, ಊಟ ಬೇಕು, ಬಟ್ಟೆ ಬೇಕು, ವಸ್ತುಗಳು ಆಟ ಆಡಲಿಕ್ಕೆ ಬೇಕು. ನಾವು ಕೂಡ ದೇವರ ಸಮ್ಮುಖದಲ್ಲಿ ಚಿಕ್ಕ ಮಕ್ಕಳಂತೆ ಯಥಾರ್ಥ ಮನಸ್ಸುಳ್ಳವರಾಗಿಯೂ ದೇವರೊಟ್ಟಿಗೆ ಒಡಂಬಡಿಕೆಯನ್ನು, ಯಾವಾಗಲೂ ಒಂದು ಹೊಂದಾಣಿಕೆಯನ್ನು, ಪ್ರೀತಿಯನ್ನು ನಾವು ಇಟ್ಟುಕೊಂಡವರು ಆಗಿರಬೇಕು. ಇವತ್ತು ಈ ವಾಕ್ಯದ ಪ್ರಕಾರವಾಗಿ ನಾವು ನೋಡಿದ್ರೆ, ಯಾಕೆಂದರೆ ಅವನು ಮೊರೆ ಇಡುವ ಬಡವರನ್ನು ದಿಕ್ಕಿಲ್ಲದೆ ಕುಗ್ಗಿದವರನ್ನು ಉದ್ಧರಿಸುವನೆಂಬುದಾಗಿ. ಇವತ್ತು ನಾವು ದೇವರ ಬಳಿಯಲ್ಲಿ ಬಂದು, ದೇವರೇ ನನಗೆ ಸರ್ವೈಶ್ವರ್ಯವನ್ನು ಕೊಡು, ನಾನು ಭಾರತ ದೇಶದಲ್ಲಿ, ಇಂಡಿಯಾದಲ್ಲಿ, ಇಲ್ಲವೇ ನಮ್ಮ ಏಷ್ಯಾ ಖಂಡದಲ್ಲಿ, ನಮ್ಮ ಪ್ರಪಂಚದಲ್ಲಿ ನಾನು ಸಾಹುಕಾರಳಾಗಬೇಕು, ಇಲ್ಲವೇ ನಾನು ಹೆಸರುವಾಸಿ ಆಗಬೇಕು, ನಾನು ಒಂದು ದೊಡ್ಡ ಪದವಿಯನ್ನು ಪಡ್ಕೊಳ್ಬೇಕು ಅಂತ ನಾವು ದೇವರ ಹತ್ರ ಬರೋದಿಲ್ಲ. ನಾವು ಯಾರು ದಿಕ್ಕಿಲ್ಲದೆ ಕುಗ್ಗಿದವರಾಗಿ ನಾವು ದೇವರನ್ನ ಮೊರೆ ಇಡುತ್ತೇವೋ ಆಗ ಬಡವರಾದ ನಮ್ಮನ್ನು, ದಿಕ್ಕಿಲ್ಲದಿರುವ ನಮ್ಮನ್ನು, ಕುಗ್ಗಿದ ನಮ್ಮನ್ನು ದೇವರು ಉದ್ಧರಿಸುವನು ಎಂದು ಹೇಳುತ್ತಾ ಇದ್ದಾರೆ. ಇವತ್ತು ದೇವರು ನಮ್ಮನ್ನು ನೋಡಿ, ಅಯ್ಯೋ ನೀನು ಸ್ವಾರ್ಥಿ, ನೀನು ಕೇಳ್ತಾ ಇರೋದು ಸರಿಯಿಲ್ಲ ಅಂತ ನಮ್ಮನ್ನು ಹೇಳಲ್ಲ. ನಾವು ನಮ್ಮ ಬಡತನದಲ್ಲಿ ಬೇಡ್ತಾ ಇದ್ದೇವೆ, ನಾವು ನಮ್ಮ ಕುಗ್ಗುವಿಕೆಯಲ್ಲಿ ಕೇಳ್ತಾ ಇದ್ದೇವೆ, ದಿಕ್ಕಿಲ್ಲದ ಸ್ಥಿತಿಯಲ್ಲಿ ನಾವು ಕೇಳ್ತಾ ಇದ್ದೇವೆ. ತಂದೆ ದೇವರೇ, ನನಗೆ ಬೇಕಾಗಿರುವುದನ್ನು ಒದಗಿಸಿ ಕೊಡಪ್ಪ, ನನ್ನ ಅವಶ್ಯಕತೆಗಳನ್ನು ಪೂರೈಸಪ್ಪ ಎಂದು ಕರ್ತನನ್ನು ಕೇಳುವಾಗ ದೇವರು ನಮ್ಮನ್ನು ಅಯ್ಯೋ ನೀನು ಇದನ್ನ ಯಾಕೆ ಕೇಳಿದೆ ಅಂತ ಹೇಳೋದಿಲ್ಲ.
5,000 ಜನಕ್ಕೆ ದೇವರು ಯೇಸಪ್ಪ ಊಟವನ್ನು ಒದಗಿಸಿದಾಗ ಇವರು 5,000 ಜನ ಇದ್ದಾರೆ, ಇವರಿಗೆ ನಾವ್ಯಾಕೆ ಊಟ ಕೊಡಬೇಕು, ಇವ್ರನ್ನ ಕಳಿಸ್ಬಿಡು ಅಂತ ಶಿಷ್ಯರು ಕೇಳಿದಾಗ ಯೇಸು ಸ್ವಾಮಿ ಕನಿಕರ ಪಟ್ಟು ಇವರಿಗೆ ನಾವೇ ಊಟ ಕೊಡೋಣ. ಅವ್ರೇನು ಕೇಳಲಿಲ್ಲ, ಅವರ ಹೊಟ್ಟೆಗೆ ಬೇಕಾಗಿರೋ ಊಟವನ್ನು ಕೊಡಬೇಕು. ಅದಕ್ಕೆ ಯೇಸು ಸ್ವಾಮಿ ಹೇಳುತ್ತಾರೆ, ನಿಮ್ಮಲ್ಲಿ ಬಟ್ಟೆ ಇದ್ರೆ ಇಲ್ಲದೆ ಇರೋರು ಕೊಡ್ರಿ, ಊಟ ಇದ್ರೆ ಇಲ್ಲದೆ ಇರೋರು ಕೊಡ್ರಿ, ನಿಮ್ಮ ಹತ್ರ ಹಣ ಇದ್ರೆ ಇಲ್ಲದೆ ಇರೋರು ಕೊಡ್ರಿ, ನಿಮ್ಮ ಹತ್ರ ಏನಿದೆಯೋ ಇಲ್ಲದೆ ಇರೋರು ಕೊಡ್ರಿ ಅಂತ ದೇವ್ರ ವಾಕ್ಯ ಹೇಳ್ತದೆ. ಇವತ್ತು ನಿಮ್ಮ ಬಳಿಯಲ್ಲಿ ಇಲ್ಲದೆ ಇರುವಂಥದ್ದನ್ನು ದೇವರ ಬಳಿಯಲ್ಲಿ ಕೇಳಿಕೊಂಡ್ರೆ ದೇವರು ವಿರೋಧಿಸುವುದಿಲ್ಲ. ಇವತ್ತು ನಿಮ್ಮ ಕುಟುಂಬದಲ್ಲಿ ಏನು ಅವಶ್ಯಕತೆ ಇದೆ ನಿಮಗೆ ಚೆನ್ನಾಗಿ ಗೊತ್ತುಂಟು. ನೀವು ಆಲೋಚನೆ ಮಾಡಿ, ದೇವರೇ ನನ್ನ ಕುಟುಂಬದಲ್ಲಿ ಸಮಾಧಾನ ಕೊಡಯ್ಯ, ನನ್ನ ಕುಟುಂಬದಲ್ಲಿ ಆರೋಗ್ಯ ಕೊಡಯ್ಯ, ನನ್ನ ಕುಟುಂಬದಲ್ಲಿ ಅನ್ಯೂನ್ಯತೆ ಕೊಡಯ್ಯ, ನನ್ನ ಕುಟುಂಬದಲ್ಲಿ ಪ್ರೀತಿ ಕೊಡಯ್ಯ, ನನ್ನ ಕುಟುಂಬದಲ್ಲಿ ಕ್ಷಮಿಸುವಿಕೆ ಕೊಡಯ್ಯ, ನನ್ನ ಕುಟುಂಬದ ಕೊರತೆಗಳನ್ನು ನೀಗಿಸಯ್ಯ, ಸಾಲಗಳನ್ನು ತೀರಿಸಯ್ಯ ಎಂದು ಕೇಳುವುದರಲ್ಲಿ ಸ್ವಾರ್ಥತೆ ಏನೂ ಇರುವುದಿಲ್ಲ. ಯಾಕೆಂದರೆ ಅದೆಲ್ಲ ನಿಮ್ಮನ್ನು ಕಷ್ಟಪಡಿಸ್ತಾ ಇದೆ, ಕೆಲವು ಅವಶ್ಯಕತೆಗಳಿದೆ. ಅದೇ ನಾವೇನಾದರೂ ಬೇಡದೇ ಇರೋದಕ್ಕೋಸ್ಕರ ದೇವರ ಹತ್ರ, ದೇವರ ನಾನಿನ್ನ ಮಗಳಲ್ಲವೇ, ನನ್ನ ಮಗನಲ್ಲವೇ, ನನಗಿಷ್ಟು ಲಕ್ಷ ಬೇಕು, ಇಷ್ಟು ಕೋಟಿ ಬೇಕು, ಇಷ್ಟು ಬಂಗಲೆ ಬೇಕು, ಇಷ್ಟು ಆಸ್ತಿ ಬೇಕು, ಅದೆಲ್ಲ ದೇವರು ಒಪ್ಕೊಳ್ಳೋದಿಲ್ಲ. ಆದರೆ ಯಾರು ದೇವರ ಮುಂದೆ ದೀನತೆಯಿಂದ ಬಡವರಾಗಿ ಕುಗ್ಗಿದವರಾಗಿ ಬಂದು ಮೊರೆಯಿಡುತ್ತೇವೋ ಅವರನ್ನು ದೇವರು ಆತನೇನು ಮಾಡ್ತಾರಂದರೆ ಕರುಣಿಸುತ್ತಾರೆ ಎಂದು ಹೇಳ್ತಾ ಇದೆ. ಇನ್ನು ಕೆಲವರು ಬೈಬಲಲ್ಲಿ ನಾವು ನೋಡುವಾಗ ಅನೇಕರು ದೇವರ ಬಳಿಯಲ್ಲಿ ಬಂದು ಕೂಗಿಕೊಂಡ್ರು, ಸ್ವಾಮಿ ದೇವರೇ ನನ್ನನ್ನು ಕರುಣಿಸು. ಯಾರು ಕೂಗ್ಕೊಂಡ್ರು? ಕೆಲವರು ಕುಷ್ಠರೋಗಿಗಳು ದೇವರನ್ನ ಕೂಗ್ಕೊಂಡ್ರು, ಕೆಲವರು ಕುಂಟರು ಕೂಗ್ಕೊಂಡ್ರು, ಕೆಲವರು ಅಂಧರು ಕೂಗ್ಕೊಂಡ್ರು, ಕೆಲವರು ಮಕ್ಕಳ ಹೃದಯದಲ್ಲಿ ಅದರ ಮಕ್ಕಳ ಜೀವಿತದಲ್ಲಿ ಬಂಧನಗಳು, ದೆವ್ವಗಳು, ಕಾಟಗಳು ಇರುವಂಥವ್ರು ಕೂಗ್ಕೊಂಡ್ರು. ಇನ್ಯಾರು ಬಂದ್ಬಿಟ್ಟು, ಸ್ವಾಮಿ ಈಗೋ ನಾನು ಈ ರಾಜ್ಯಕ್ಕೆ ಅಧಿಪತಿ ಆಗಬೇಕು, ನನಗೆ ಕೋಟ್ಯಾನು ಕೋಟಿ ರೂಪಾಯಿಗಳು ಬರಬೇಕು, ಯಾರೂ ಕೂಗ್ಕೊಂಡು ಕೇಳಿಕೊಳ್ಳಿಲ್ಲ. ಆದುದರಿಂದಲೇ ಯೇಸು ಸ್ವಾಮಿ ಅವರು ಆ ಮೊರೆಯನ್ನು ಇಟ್ಟಾಗ ಅವರನ್ನು ತಳ್ಳಿ ಬಿಡಲಿಲ್ಲ. ಅವ್ರು ಕೂಗ್ಕೊಳ್ತಾ ಇರೋದು ಅವ್ರ ಮಗಳಿಗೋಸ್ಕರ, ಅವನ ಮಗನಿಗೋಸ್ಕರ. ಆ ಶತಾಧಿಪತಿ ಕೇಳ್ತಾ ಇರೋದು ಅವನ ಸೈನ್ಯಾಧಿಪತಿ, ಸೈನಿಕನಿಗೋಸ್ಕರ. ನೋಡಿ, ಯೇಸಪ್ಪ ಅವದನ್ನು ತಿಳ್ಕೊಂಡು ಅವರು ಸುಖಭೋಗಗಳಿಗಾಗಿ ಕೇಳ್ತಾ ಇಲ್ಲ, ಅವರ ಆಸ್ತಿ ಐಶ್ವರ್ಯಗಳಿಗಾಗಿ ಕೇಳ್ತಾ ಇಲ್ಲ, ಬದಲಾಗಿ ಅವರ ಕುಗ್ಗುವಿಕೆಯಲ್ಲಿ ಕೇಳ್ತಾ ಇದ್ದಾರೆ, ಅವರ ಕಷ್ಟದಲ್ಲಿ ಕೇಳ್ತಾ ಇದ್ದಾರೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನ್ಯಾಯಕ್ಕಾಗಿ, ಆರೋಗ್ಯಕ್ಕಾಗಿ, ಸಾಲ ವಿಮೋಚನೆಗಾಗಿ, ಶಾಪ ವಿಮೋಚನೆಗಾಗಿ ನೀವು ದೇವರ ಹತ್ರ ಬೇಡಿಕೊಳ್ಳುವುದಾದರೆ ದೇವರು ನಿಮ್ಮನ್ನು ಖಂಡಿತ ಕರುಣಿಸುತ್ತಾರೆ.
ದೇವರು ಕರುಣಿಸದೆ ಬಿಡುವ ದೇವರು ಅಲ್ಲವೇ ಅಲ್ಲ. ನಾವೊಂದು ಉದಾಹರಣೆಯನ್ನು ನಾವು ಮಾರ್ಕನು ಬರೆದ ಸುವಾರ್ತೆಯಲ್ಲಿ 10ನೇ ಅಧ್ಯಾಯದ ಅದರ 47ರಿಂದ ನಾವು ಅಲ್ಲಿ ನೋಡುತ್ತೇವೆ 49ರ ತನಕ. ಅವನು ಕುರುಡ ಭಿಕ್ಷಗಾರನು, ಈ ಮಾರ್ಗವಾಗಿ ಹೋಗುವವನು ನಜರೇತಿನ ಯೇಸುವೆಂದು ಅವನು ಕೇಳಿ, ದಾವೀದನ ಕುಮಾರನೇ, ಯೇಸುವೇ, ನನ್ನನ್ನು ಕರುಣಿಸು ಎಂದು ಕೂಗಿಕೊಳ್ಳುವುದಕ್ಕೆ ಪ್ರಾರಂಭಿಸಿದನು. ಅನೇಕರು ಸುಮ್ಮನಿರು ಎಂದು ಅವನನ್ನು ಗದರಿಸಲು ಅವನು, ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು ಎಂದು ಮತ್ತಷ್ಟು ಕೂಗಿಕೊಂಡನು. ಆಗ ಯೇಸು ನಿಂತು ಅವನನ್ನು ಕರೀರಿ ಅನ್ನಲು ಅವರು ಆ ಕುರುಡನನ್ನು ಕರೆದು, ಧೈರ್ಯವಿರಲಿ, ಏಳು, ನಿನ್ನನ್ನು ಕರೆಯುತ್ತಾನೆ ಅಂದರು. ನೋಡಿದ್ರ ನನ್ನ ಪ್ರಿಯ ದೇವಜನವೇ, ಇಲ್ಲಿ ನಾವು ನೋಡುವಂಥ ಈ ವ್ಯಕ್ತಿಗೆ ಏನು ಬೇಕಾಗಿತ್ತು? ಆ ವ್ಯಕ್ತಿ ಅಂಧನಾಗಿದ್ದನು, ನೋಡಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಎಲ್ಲರೂ ನೋಡ್ತಾ ಇದ್ದಾರೆ, ಎಲ್ಲರೂ ನೋಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ರು, ಅಯ್ಯೋ ನೋಡ್ದ್ಯಾ, ಈ ಹಣ್ಣು ಎಷ್ಟು ಕೆಂಪಗಿದೆ. ಓ, ಕೆಂಪಗ, ಕೆಂಪು ಅನ್ನೋದು ಹೇಗಿರ್ತದೆ, ಕೆಂಪು ಅನ್ನೋದು ಹೇಗಿರ್ತದೆ? ಆ ಕೆಂಪು ಅನ್ನೋದು ಅವ್ರು ವಿವರಣೆ ಮಾಡ್ತಾರೆ. ಕೆಂಪು ಅನ್ನೋದು ರೆಡ್ಡಾಗಿ, ರೆಡ್ ಹೆಂಗಿರುತ್ತೆ ಅಂದರೆ ನಿಂಗೆ ಹೆಂಗೆ ಹೇಳೋದು? ಓಕೆ ನೋಡು, ರೋಸ್ ಕಲರು, ಈ ಥರ ರಕ್ತದ ಕಲರು, ರಕ್ತ ಹೆಂಗಿರುತ್ತೆ, ರೋಸ್ ಹೆಂಗಿರುತ್ತೆ? ಅಯ್ಯೋ ನೀನು ಕುರುಡ, ನಿನಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ. ಅಂದರೆ ನಮಗೆ ಕಣ್ಣಿದ್ದಾಗ ನಮಗೆ ಕೆಂಪು ಗೊತ್ತು, ಮರಗಳು ದೊಡ್ಡಗಿದ್ದಾವೆ, ಹಸಿರಿಗಿದ್ದಾವೆ ಗೊತ್ತು, ನೋಡ್ಲಿಕ್ಕೆ ಹೀಗಿದ್ದಾವೆ ಆಗಿದ್ದಾವೆ ಎಲ್ಲ ಗೊತ್ತು, ಮೇಘಗಳು ಹಿಂಗೆ ಚಲಿಸ್ತವೆ, ಗಾಳಿ ಹಿಂಗೆ ಬೀಸ್ತಾ ಇದೆ, ಅಗೋ ಅಲ್ಲಿ ಸಮುದ್ರ ಇಷ್ಟು ಉದ್ದ ಇದೆ, ನದಿಗಳು ಹಿಂಗೆ ಹರಿತಾ ಇದ್ದಾವೆ, ಶಬ್ದ ಕೇಳಿಸ್ಬೋದು, ಹರಿತಾ ಇರೋ ಶಬ್ದ ಕೇಳಿಸ್ಬೋದು, ಆದರೆ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ನಾವೆಲ್ಲ ನೋಡ್ತಾ ಇತ್ತು, ಒಬ್ಬರು ನೋಡ್ತಾ ಇಲ್ಲ ಅಂದರೆ ಅವರ ಮೇಲೆ ನಮಗೆ ಕನಿಕರ ಬರಬೇಕಲ್ವಾ? ನಾವೆಲ್ಲ ಅನುಭವ ಮಾಡ್ತಾ ಇದ್ದಿದ್ದು ಇನ್ನೊಬ್ಬರು ಅನುಭವ ಮಾಡಿಲ್ಲ ಅಂದರೆ ಅವರಿಗೆ ಕೊಡಬೇಕಲ್ವಾ? ನಾವು ಚೆನ್ನಾಗಿ ಊಟ ಮಾಡ್ತಾ ಇತ್ತು, ಅಲ್ಲಿ ಯಾರೋ ಒಬ್ಬ ಭಿಕ್ಷಕರಿರ್ತಾರೆ, ಯಾರೋ ಒಬ್ಬರು ಅಂಧರಿರ್ತಾರೆ, ಬಡವರಿರ್ತಾರೆ. ನಾವು ಚೆನ್ನಾಗಿ ತಿಂದು ಅವ್ರಿಗೆ ಕೊಡದೆ ಹೋದರೆ ಚೆನ್ನಾಗಿರೋದಿಲ್ವಲ್ಲ? ನಾವು ತಿಂದಿದ್ದೀವಿ, ನಮ್ಮ ಹೊಟ್ಟೆ ತುಂಬಿದೆ, ತುಂಬಿದ ಮೇಲೆ ತಿನ್ನದೇ ಇರುವ, ಏನೂ ಸಿಗದೇ ಇರುವಂಥವ್ರಿಗೆ ಕೊಡಬೇಕಲ್ವಾ? ಅದು ನ್ಯಾಯ ತಾನೇ, ಒಳ್ಳೆಯದು ತಾನೇ. ಇವತ್ತು ನನ್ನ ಪ್ರಿಯ ದೇವಜನವೇ, ಈ ಅಂಧನು ಯೇಸು ಆ ಕಡೆ ಬರ್ತಾ ಇದ್ದಾನೆಂದು ಕೇಳಿ, ಸ್ವಾಮಿ ದಾವೀದ ಕುಮಾರನೇ, ದಾವೀದನ ಕುಮಾರನೇ ಅಂತ ಹೆಂಗೆ ಗೊತ್ತಾಯಿತು? ಯೇಸು ಹೋಗ್ತಾ ಇದ್ದಾರಂತ ಹೇಳಿದರು, ಯೇಸು ಈ ಕಡೆಯಲ್ಲಿ ಹೋಗ್ತಾ ಇದ್ದಾರಂತ ಹೇಳಿದರು, ಗೊತ್ತಾಯಿತು. ಓ, ಸ್ವಾಮಿ ಹೋಗ್ತಾ ಇದ್ದಾರೆ, ನನ್ನನ್ನು ಕರುಣಿಸು. ಯಾಕೆ ಗೊತ್ತಾಯಿತು? ಅನೇಕರು ಹೇಳಿರ್ಬೋದು, ನೋಡಪ್ಪ ಅಲ್ಲಿ ಎಲ್ಲೋ ಕುರುಡನಿಗೆ ಕಣ್ಣು ಕೊಟ್ಟನಂತೆ, ಅಲ್ಲಿ ಎಲ್ಲೋ ಕುಂಟನಿಗೆ ಕಾಲು ಕೊಟ್ಟನಂತೆ ಯೇಸು ಸ್ವಾಮಿ, ಆತನು ಹಂಗೆ ಮಾಡ್ತಾನಂತೆ. ಹೌದಾ, ಅಯ್ಯೋ ನಾನು ಹುಡ್ಕೊಂಡು ಹೋಗೋಕ್ಕೆ ಆಗಲ್ವೇ, ಈ ಕಡೆ ಬಂದಾಗ ನಾನು ಖಂಡಿತ ಆತನನ್ನು ನಾನು ಸಂಧಿಸ್ತೇನೆ, ಆತನ ಹತ್ರ ನನಗೆ ದೃಷ್ಟಿ ಬೇಕು ಅಂತ ಕೇಳ್ತೇನೆ ಅಂತ ಅಂದುಕೊಳ್ತಾ ಇದ್ದ. ದಿಢೀರ್ನೆ ಯಾರೋ ಹೇಳ್ತಾರೆ, ಈ ಮಾರ್ಗವಾಗಿ ಹೋಗುವವನು ಈ ನಜರೇತಿನ ಯೇಸುವೆಂದು ಗೊತ್ತಾಗ್ತದೆ. ಗೊತ್ತಾದ ತಕ್ಷಣ ಕೂಕ್ಕೊಳ್ಳೋಕ್ಕೆ ಪ್ರಾರಂಭ ಮಾಡ್ತಾನೆ. ಯಾಕೆ ಕೂಕ್ಕೊಂಡ? ಅವನಿಗೆ ದೃಷ್ಟಿ ಬೇಕಾಗಿತ್ತು. ನನ್ನ ಪ್ರಿಯರೇ, ಇವತ್ತು ನಾನು ಹೇಳುವ ವಿಚಾರ ಏನಂದರೆ, ದೇವರು ನಾವು ಯಾವುದನ್ನು ಬೇಕಾದರೂ ಕೇಳಬಹುದು, ಆದರೆ ಅದು ಸುಖಭೋಗಗಳಿಗಾಗಿ ಆಗಲಿ, ಸುಮ್ಮ ಸುಮ್ಮನೆ ಆಗಲಿ, ಲೋಕದ ರೀತಿ ನೀತಿಯಾಗಿ ಆಗಲಿ ಅಲ್ಲ ಕೇಳಿಕೊಳ್ಳೋದು. ನಮ್ಮ ಅವಶ್ಯಕತೆಗಳಿಗಾಗಿ ಏನಾದರೂ ಇದ್ದರೆ ದೇವರು ನಮ್ಮನ್ನು ಬೇಸರ ಮಾಡಿಕೊಳ್ಳೋದೇ ಇಲ್ಲ. ನಮ್ಮ ಮೇಲೆ ದೇವರು ಬೇಸರ ಮಾಡಿಕೊಳ್ಳೋದಿಲ್ಲ. ಯಾಕೆಂದರೆ ಅವಶ್ಯಕತೆಗಳಲ್ಲಿ ಕೇಳ್ತಾ ಇದ್ದಾರೆ. ಇವತ್ತು ನಿಮ್ಮ ಕುಟುಂಬದ ಅವಶ್ಯಕತೆಗಳು ಏನೆಂದು ಕರ್ತರಿಗೆ ಚೆನ್ನಾಗಿ ಗೊತ್ತುಂಟು. ಅದರಿಂದ ನೀವು ನಾನು ಮೊರೆ ಇಡಬಹುದು, ದೇವರಿಗೆ ಕೇಳಬಹುದು, ಕರ್ತನೇ ನಮ್ಮನ್ನು ಕರುಣಿಸಯ್ಯ, ನಮ್ಮ ಮೇಲೆ ದಯೆ ತೋರಿಸಯ್ಯ. ನೀವೊಂದು ಮನೆ ಕಟ್ತಾ ಇರ್ಬೋದು, ವಾಸ ಮಾಡಲಿಕ್ಕೆ ನಿಮಗೊಂದು ಮನೆ ಬೇಕು, ನಿಮ್ಮ ಮಕ್ಕಳ ಶಾಲೆಗೆ ಫೀಸ್ ಬೇಕು, ನಿಮ್ಮ ಸಾಲ ತೀರಬೇಕು, ನಿಮ್ಮ ಆರೋಗ್ಯಕ್ಕೆ ಆಸ್ಪತ್ರೆಗೆ ಹಣ ಬೇಕು, ನಿಮ್ಮ ಮಕ್ಕಳ ಮದುವೆಗೆ ಹಣ ಬೇಕು, ನಿಮಗೆ ಏನಾದರೂ ವಾಹನ ಹೋಗ್ಲಿಕ್ಕೆ ಬರಲಿಕ್ಕೆ ಒಂದು ಸಣ್ಣ ವಾಹನ ಬೇಕು. ಅವಶ್ಯಕತೆ, ತುಂಬ ಅವಶ್ಯಕತೆ. ದೇವರ ಹತ್ರ ಮೊರೆ ಇಡಬಹುದು. ಮೊರೆ ಇಡುವುದಾದರೆ ದೇವರು ನಿಮ್ಮ ಮೊರೆಯನ್ನು ಲಾಲಿಸೇ ಲಾಲಿಸುತ್ತಾರೆ. ದೇವರು ಖಂಡಿತ ಕಠಿಣವುಳ್ಳ ದೇವರಲ್ಲ, ಆತನು ಕೊಡಲ್ಲ ಅನ್ನುವಂಥ ದೇವರಲ್ಲ, ಕೊಡುವಂಥ ದೇವರಾಗಿದ್ದಾನೆ, ಕರುಣಿಸುವ ದೇವರಾಗಿದ್ದಾರೆ. ಕರ್ತರಿಗೆ ಸ್ತೋತ್ರ. ಕೀರ್ತನೆಗಳ ಗ್ರಂಥ 145:18ನೇ ವಾಕ್ಯದಲ್ಲಿ, ಯೆಹೋವನಿಗೆ ಮೊರೆ ಇಡುವವರು ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ ಎಂಬುದಾಗಿ. ಪ್ರಿಯ ದೇವಜನವೇ, ಈ ವಾಕ್ಯಾನುಸಾರವಾಗಿ ನಮಗೆ ಹೇಳುವಂಥ ವಿಚಾರವೇನೆಂದರೆ, ನಾವು ಯೆಹೋವನಿಗೆ ಮೊರೆ ಇಡುವವರು ಯಥಾರ್ಥವಾಗಿ ಮೊರೆ ಇಡಬೇಕು. ನಾಟಕ ಆಡೋದು, ದೇವರಿಗೆ ಗೊತ್ತಿಲ್ಲದೆ ಇರುವಂಥ ಕಾರ್ಯಗಳನ್ನು ಬೇಡೋದು ದೇವರಿಗೆ ಗೊತ್ತಾಗೇ ಗೊತ್ತಾಗ್ತದೆ. ನಾವು ಮಾಡುವ ಭಿನ್ನಹ ಮೊರೆ ಕೇಳುವಂಥ ಕೇಳುವಿಕೆ ಕರ್ತರಿಗೆ ಮೆಚ್ಚುಗೆ ಆಗಿರಬೇಕು.
ಆತನಿಗೆ ಗೊತ್ತು ತನ್ನ ಮಕ್ಕಳ ಅವಶ್ಯಕತೆ ಏನಂತ ಗೊತ್ತುಂಟು. ಆದರೂ ಮತ್ತಾಯ 7:7 ಹೇಳುವ ಪ್ರಕಾರವಾಗಿ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು. ನೀವು ಬೇಡಿಕೊಳ್ಳಬೇಕೆಂದು, ಮೊರೆ ಇಡಬೇಕೆಂದು ದೇವರು ಆಶಿಸ್ತಾ ಇದ್ದಾರೆ. ನಾನು ಇವತ್ತೇ ಹೇಳಲಿಕ್ಕೆ ಬರುವಂಥ ಉದ್ದೇಶ ಏನಂದರೆ, ತನ್ನ ಮಕ್ಕಳಾಗಿರುವಂಥವರು ತಮ್ಮ ಬಳಿಯಲ್ಲಿ ಬಂದು ಎಷ್ಟು ಸಾರಿ ಕೇಳಿಕೊಂಡ್ರು ಕೂಡ, ಎಷ್ಟು ಸಾರಿ ಮೊರೆ ಇಟ್ಟರೂ ಕೂಡ ಅವ್ರು ಕೇಳ್ತಾ ಇರೋದು ಅವಶ್ಯಕತೆಗಳಿಗೆ ತಕ್ಕ ಕಾರ್ಯಗಳೇ ಹೊರತು ತಮ್ಮ ಅನುಭೋಗಕ್ಕೂ ಆಸೆ ಪಾಶಗಳಿಗಾಗಿ ಅಲ್ಲ, ಸುಖಭೋಗಗಳಿಗಾಗಿ ಅಲ್ಲ. ದೇವರ ವಾಕ್ಯವು ಅದಕ್ಕೆ ಹೇಳುತ್ತದೆ, ನೀವು ಕೇಳಿರುವುದು ನಿಮ್ಮ ಸುಖಭೋಗಗಳ ನಿಮಿತ್ತವಾಗಿದ್ದರೆ ನಾನು ನಿನ್ನ ಪ್ರಾರ್ಥನೆಗಳನ್ನು ಕೇಳುವುದಿಲ್ಲ. ಆದರೆ ನೀವು ಕೇಳುವುದು ಅವಶ್ಯಕತೆಗೆ ಆಗಿರುವುದರಿಂದ ನಾನು ನಿನ್ನ ಮೊರೆಯನ್ನು ಆಲಿಸುತ್ತೇನೆ ಎಂದು ದೇವರು ಹೇಳುತ್ತಾ ಇದ್ದಾರೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ನಾನು ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆ ಕರ್ತನು ನಮಗೆ ಹತ್ತಿರವಾಗಿದ್ದಾರಂತೆ. ಇವತ್ತು ನಾವು ಯಥಾರ್ಥವಾಗಿ ಕೇಳಿದರೆ ಮನುಷ್ಯರು ಯಾರೂ ಕೊಡೋದಿಲ್ಲ. ಸುಳ್ಳು ಹೇಳೋರಿಗೆ ಕೊಡ್ತಾರೆ, ಕುಡುಕರಿಗೆ ಸಿಗ್ತದೆ, ಕೆಟ್ಟವರಿಗೆ ಸಿಗ್ತದೆ, ಒಳ್ಳೆಯವರು ಎಲ್ಲೋ ಕೇಳಿದ್ರು ಕೊಡಲ್ಲ. ಸತ್ಯ ಹೇಳಿ ನೋಡಿ, ಕೊಡಲ್ಲ. ಯಾರಾದರೂ ಒಬ್ಬ ವ್ಯಕ್ತಿ ಹಣವನ್ನು ತಗೊಳ್ಳಕ್ಕೆ ಹೋಗ್ಬಿಟ್ಟು, ಅಣ್ಣ ನಾನು ನಾಳೆ ಕೊಟ್ಬಿಡ್ತೀನಿ, ನನಗೆ ಯಾರೋ ಕೊಡೋದಿದೆ, ದಯಮಾಡಿ ನಾಳೆ ಕೊಟ್ಬಿಡ್ತೀನಿ ಕೊಡಿ ಅಂದರೆ, ನಾಳೆ ಕೊಟ್ಬಿಡ್ತೀಯಾ ಅಂತ ಹೇಳ್ತಾರೆ. ಹೌದು ಅಂತ ಹೇಳಿದರೆ ಕೊಡ್ತಾರೆ. ಅದೇ ಆ ವ್ಯಕ್ತಿ ಮನಸ್ಸಲ್ಲಿರ್ತದೆ, ನಾಳೆ ಕೊಡೋಕ್ಕಾಗಲ್ಲ, ಒಂದು ವಾರ 15 ದಿವಸ ಆಗ್ಬೋದು. ಅದೇ ಅಣ್ಣ ನಾಳೆ ಆಗಲ್ಲ, ಒಂದು ವಾರ 15 ದಿವಸ ಆಗುತ್ತೆ, ದಯಮಾಡಿ ಕೊಡ್ರಿ ಅಂದ್ರೆ 15 ದಿವಸ ಆಗುತ್ತಾ, ಅಯ್ಯೋ ನಾ ಗ್ಯಾರಂಟಿ 2 ವಾರದಲ್ಲಿ ಕೊಟ್ಟೇ ಬಿಡ್ತೀನಿ ಅಂತ ಹೇಳಿದರೆ, ಯಥಾರ್ಥತೆ ಹೇಳಿದರೆ ಆಗಲ್ಲ, ಈಗ ಸಾಯಂಕಾಲ ಕೊಡ್ತೀನಿ, ಇಲ್ಲ ಯಾರೋ ಕೊಡೋಕ್ಕಿದ್ದಾರೆ ಅವ್ರದ್ದು ಆಗಿಲ್ಲ. ಸುಳ್ಳು ಹೇಳುವವರಿಗೆ ನಂಬ್ತಾರೆ, ಯಥಾರ್ಥತೆಯಿಂದ ಹೇಳುವವರಿಗೆ ನಂಬೋದಿಲ್ಲ. ಅದು ಮನುಷ್ಯರ ಹತ್ರ ಚಲಾವಣೆ ಆಗ್ತದೆ, ಆದರೆ ದೇವರ ಹತ್ರ ಚಲಾವಣೆ ಆಗೋದಿಲ್ಲ. ಮನುಷ್ಯರಿಗೆ ನೀವು ಸುಳ್ಳು ಹೇಳ್ಬೋದು, ಆದರೆ ದೇವರ ಹತ್ರ ಸುಳ್ಳು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ದೇವರ ಹತ್ರ ಬಂದಾಗ ಯಥಾರ್ಥವಾಗಿರ್ಬೇಕು. ಅಂದರೆ ಮನುಷ್ಯರ ಹತ್ರ ಸುಳ್ಳು ಹೇಳ್ಬೋದಾ? ಹಾಗಲ್ಲ ನಾನು ಹೇಳ್ತಾ ಇರೋದು. ನಾವು ಎಲ್ಲೇ ಆಗಲಿ ಯಥಾರ್ಥತೆಯನ್ನು ಉಳಿಸ್ಕೊಳ್ಬೇಕು. ಅವ್ರು ಕೊಡಲಿ, ಕಷ್ಟವಾಗಲಿ, ಕಣ್ಣೀರಾಗಲಿ, ಕುಗ್ಗಲಿ, ನಮಗೆ ಏನೇ ನೋವಾಗಲಿ, ನಾವು ಮಾತ್ರ ಯಥಾರ್ಥರಾಗಿರಬೇಕು. ಅದಕ್ಕೆ ನಾವು ಹೆಚ್ಚು ಮನುಷ್ಯರ ಹತ್ರ ಕೈಯೊಡ್ಡಕ್ಕೆ ಹೋಗಬಾರ್ದು, ದೇವರ ಹತ್ರ ಕೈಯೊಡ್ಡಿ ಪ್ರಾರ್ಥಿಸಬೇಕು. ಸ್ವಾಮಿ ನನ್ನನ್ನು ಕರುಣಿಸು, ನನಗೆ ಉಪಕಾರ ಮಾಡು ಎಂದು ಕೇಳುವುದಾದರೆ ಖಂಡಿತ ದೇವರು ಅನುಗ್ರಹಿಸಿಕೊಡುತ್ತಾರೆ. ಯಾಕೆಂದರೆ ಅವರು ಒಳ್ಳೆಯವರು, ನಮ್ಮ ಕಷ್ಟನ ಅರ್ಥ ಮಾಡಿಕೊಳ್ತಾರೆ, ನಮ್ಮ ಕುಟುಂಬದ ಸ್ಥಿತಿಯನ್ನು, ನಮ್ಮ ಕುಗ್ಗುವಿಕೆಯನ್ನು, ನಮ್ಮ ಬಡತನವನ್ನು, ನಮಗೆ ಯಾರೂ ದಿಕ್ಕಿಲ್ಲದೆ ಇರೋದನ್ನು ಆತನ ಅರ್ಥ ಮಾಡಿಕೊಂಡು, ಯಾರೂ ನಮಗೆ ಗೊತ್ತಿಲ್ಲದೆ ಇರೋರ ಮೂಲಕವಾಗಿ, ನಮಗೆ ಸಂಬಂಧನೇ ಇಲ್ಲದೆ ಇರೋರ ಮೂಲಕವಾಗಿ ದೇವರು ಒದಗಿಸಿಕೊಡ್ತಾರೆ.
ನನ್ನ ಪ್ರಿಯರೇ, ಈ ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂದು ಕೂಗಿಕೊಂಡಿದ್ದು ಆತನು ಏನಕ್ಕೋಸ್ಕರ ಅಂದರೆ ತನ್ನ ದೃಷ್ಟಿಗೋಸ್ಕರ, ಐಷಾರಾಮಿ ಜೀವನಕ್ಕೋಸ್ಕರವಾಗಿ ಅಲ್ಲ. ಇವತ್ತು ನೀವು ನಾನು ಅಷ್ಟೇ ಐಷಾರಾಮಿ ವಿಚಾರಗಳಲ್ಲಿ ಮೊರೆ ಇಡುವುದು ನಮಗೆ ಅವಶ್ಯವಿಲ್ಲ. ದೇವರು ಕೊಟ್ಟರೆ ನೀವು ತೆಗೆದುಕೊಳ್ಳ್ರಿ, ಆದರೆ ಮೊರೆ ಇಡುವ ಕಾರ್ಯಗಳು ಯಥಾರ್ಥವಾಗಿರಬೇಕು. ಮೊರೆ ಇಡುವ ಬೇಡಿಕೆಗಳು ದೇವರಿಗೆ ಮೆಚ್ಚುಗೆ ಆಗಿರಬೇಕು, ದೇವರ ಚಿತ್ತಾನುಸಾರವಾಗಿರಬೇಕು. ಆಗ ತಾನೇ ಖಂಡಿತ ದೇವರು ನಿಮಗೆ ಸಹಾಯ ಮಾಡ್ತಾರೆ. ದೇವರು ತಾನೇ ಆ ರೀತಿಯಾಗಿ ನಿಮಗೆ ಉಪಕಾರ ಮಾಡಲಿ ನಾನು ಪ್ರಾರ್ಥಿಸ್ತೇನೆ. ನಾವೆಲ್ಲರೂ ಕಣ್ಣುಗಳನ್ನು ಮುಚ್ಚಿ ದೇವರನ್ನ ಮೊರೆ ಇಡೋಣ, ದೇವರ ಬಳಿಯಲ್ಲಿ ಕೇಳಿಕೊಳ್ಳೋಣ. ನಿಮಗೇನು ಬೇಕು? ಆರೋಗ್ಯ ಬೇಕಾಗಿರುವವರು ಇವತ್ತು ಪ್ರಾರ್ಥನೆ ಮಾಡೋಣ. ಆರ್ಥಿಕ ಸ್ಥಿತಿ ಬದಲಾವಣೆಗಾಗಿ ದೇವರು ಕರುಣೆ ತೋರಿಸಲಿ, ನಿಮ್ಮ ಸಾಲ ಬಾಧೆಗಳೆಲ್ಲ ತೀರಲಿ. ನಾನು ಇವತ್ತು ಪ್ರಾರ್ಥಿಸ್ತಾ ಇದ್ದೇನೆ. ಹಾಲೆಲೂಯ, ಸ್ತೋತ್ರ ದೇವರೇ. ಇವತ್ತು ಯಾರೆಲ್ಲ ಅಪ್ಪ ನಿಮ್ಮ ವಾಕ್ಯಗಳನ್ನು ಕೇಳಲಿಕ್ಕಾಗಿ ಸಿದ್ಧ ಮನಸ್ಸುಳ್ಳವರಾಗಿ ಬಂದಿದ್ದಾರೋ ಒಬ್ಬೊಬ್ಬರನ್ನು ನಜರೇತಿನ ಯೇಸು ಕ್ರಿಸ್ತರ ನಾಮದಲ್ಲಿ ಒಪ್ಪಿಸಿಕೊಡುತ್ತೇನೆ ನಾದನೆ. ನೀವೇ ಕರುಣಾ ಮೂರ್ತಿಯು, ದಯಾಪರನು, ಅದ್ಭುತ ಸ್ವರೂಪನು, ಆಲೋಚನಾಕರ್ತನು. ಈ ಹೊತ್ತಿನ ಈ ಪ್ರಾರ್ಥನೆಯನ್ನು ನೀವು ಕೇಳಿಸಿಕೊಂಡು ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿರುವ ಈ ನನ್ನ ಸಹೋದರಿ, ಈ ಸಹೋದರನ ಕೆಲಸಗಳ ಜಾಗದಲ್ಲಿ, ಕುಟುಂಬದಲ್ಲಿ, ಅವರ ಮಕ್ಕಳ ಜೀವಿತದಲ್ಲಿ, ಅವರ ಸಾಲಗಳ ವಿಷಯದಲ್ಲಿ, ಅವರ ಅನಾರೋಗ್ಯದ ವಿಷಯದಲ್ಲಿ ನಿನ್ನ ಕೃಪೆಯನ್ನು ತೋರಿಸು. ತಂದೆ ದೇವರೇ, ನೀವು ಉನ್ನತರಾಗಿರುವುದರಿಂದ, ನೀವು ಪವಿತ್ರರು ಪರಿಶುದ್ಧರು ಆಗಿರುವುದರಿಂದ, ಉನ್ನತವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾದ ದೇವರಾಗಿರುವುದರಿಂದ ಈಗಲೇ ನಮ್ಮ ಪ್ರಾರ್ಥನೆಯನ್ನು ಆಲಿಸು. ಈ ನನ್ನ ಸಹೋದರಿ, ಈ ಸಹೋದರನ ವಾಕ್ಯವನ್ನು ಕೇಳುತ್ತಾ, ಹೌದು ಸ್ವಾಮಿ, ನಾನು ಆಸ್ತಿ ಐಶ್ವರ್ಯಕ್ಕಾಗಿ ಕೇಳಲಿಲ್ಲ, ನಾನೇ ಐಷಾರಾಮಿ ಜೀವನಕ್ಕೆ ಕೇಳಲಿಲ್ಲ, ಸುಖ ಭೋಗಗಳಿಗಾಗಿ ನಾನು ಕೇಳುತ್ತಿಲ್ಲಪ್ಪ, ನನ್ನ ಮಕ್ಕಳ ಜೀವಿತಕ್ಕಾಗಿ ಬೇಡ್ತಾ ಇದ್ದೇನೆ, ನನ್ನ ಕುಟುಂಬ ಜೀವಿತಕ್ಕಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ನೊಂದು ಹೋಗಿದ್ದೇನಯ್ಯ, ಅವಮಾನಕ್ಕೆ ಒಳಪಟ್ಟಿದ್ದೇನೆ, ಮುಖ ಎತ್ತಲಿಕ್ಕಾಗದೆ, ಯಾರಿಗೂ ಮುಖ ತೋರಿಸಲಿಕ್ಕಾಗದೇ ಇರುವ ಸ್ಥಿತಿಯಲ್ಲಿದ್ದೇನಯ್ಯ ಎಂದು ನೊಂದುಕೊಳ್ಳುತ್ತಿರುವ, ದಿಕ್ಕಿಲ್ಲದೆ ಇರುವ ಈ ನನ್ನ ಪ್ರಿಯ ಸಹೋದರಿಯನ್ನ, ಬಡತನದಲ್ಲಿರುವ ಈ ಸಹೋದರನನ್ನ ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ನಾಥನೇ. ಇಗೋ ದೇವ, ಈ ಮಕ್ಕಳು ನಿನ್ನ ಹತ್ರ ಬಂದು ಕೇಳುತ್ತಾ ಇದ್ದಾರೆ, ಇನ್ನು ಯಾರ ಬಳಿಯಲ್ಲಿ ಹೋಗಿ ಕೇಳೋಣ ನಾವು? ನೀನೇ ನಮ್ಮ ತಂದೆಯಲ್ಲವೇ? ನೀವೇ ನಮ್ಮ ಕುರುಬನಲ್ಲವೇ? ನೀವೇ ನಮ್ಮ ಕರ್ತರಲ್ಲವೇ? ನೀವಲ್ಲದೆ ನಾವು ಯಾರ ಹತ್ರ ಹೋಗಿ ಕೈಯೊಡ್ಡೋದು ಸ್ವಾಮಿ? ನಮಗಂತ ಯಾರೂ ಇಲ್ಲ ಸ್ವಾಮಿ, ನೀವೇ ನಮ್ಮ ಕರ್ತರು, ನಮ್ಮ ದೇವರು. ಇವತ್ತು ಅಪ್ಪ, ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿಯೋ, ತಮ್ಮ ಮನೆಗಳಿಗಾಗಿಯೋ, ತಮ್ಮ ಆರೋಗ್ಯಗಳಿಗಾಗಿಯೋ, ಬೇಡಿಕೊಳ್ಳುತ್ತಾ ಇದ್ದಾರಪ್ಪ. ದೇವರೇ, ದಾವೀದ ಕುಮಾರನೇ ಎಂದು ಆ ಅಂಧನು ತನಗೆ ದೃಷ್ಟಿ ಬೇಕಪ್ಪ ಎಂದು ಕೂಗಿಕೊಂಡ ಹಾಗೆ ಇವರು ತಮ್ಮ ಅಸಹಾಯಕತೆಯಲ್ಲಿ ಕೂಗ್ತಾ ಇದ್ದಾರಪ್ಪ, ತಮ್ಮ ಬಲಹೀನತೆಯಲ್ಲಿ ಕೂಗ್ತಾ ಇದ್ದಾರಪ್ಪ, ತಮಗೆ ಯಾರ ರಕ್ಷಣೆಯು ಯಾರ ಸಹಾಯವೂ ಇಲ್ಲದೇ ಇರೋದ್ರಿಂದ ಕೂಗ್ತಾ ಇದ್ದಾರಪ್ಪ. ನಿನ್ನ ಸಹಾಯ ಇವರಿಗೆ ಬೇಕಾಗಿರುವುದರಿಂದ ಮೊರೆ ಇಡುತ್ತಾ ಇದ್ದಾರಪ್ಪ. ನೀವೇ ಈ ಕುಗ್ಗಿದ ದಿಕ್ಕಿಲ್ಲದ ಬಡವರಾಗಿರುವ ಇವರ ಮೊರೆಯನ್ನ ಕೇಳಿ ಉದ್ಧರಿಸಬೇಕೆಂದು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವಪ್ಪ. ಯೇಸುವೇ, ದಾವೀದ ಕುಮಾರನೇ, ನನ್ನನ್ನು ಕರುಣಿಸಪ್ಪ ಎಂದು ಅವನು ಕೂಗಿಕೊಂಡಾಗ ಅನೇಕರು ಸುಮ್ಮನಿರು ಎಂದು ಅವನನ್ನು ಗದರಿಸಿದ್ರಯ್ಯ. ಅಪ್ಪ, ಅವನು ಆದರೂ ಕೇಳಲಿಲ್ಲ. ಇನ್ನೂ ಅಧಿಕವಾಗಿ ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂದು ಮತ್ತಷ್ಟು ಕೂಗಿಕೊಂಡನು. ಹಾಲೆಲೂಯ. ಅಪ್ಪ, ಈಗ ನೀವು ನಿಂತು ಅವನ ಸ್ವರವನ್ನು ಕೇಳಿಸಿಕೊಂಡ್ರೆ ಹಾಗೆ ಇವತ್ತು ಅಪ್ಪ ಇವರು ದೇವರೇ ಮತ್ತಷ್ಟು ಕೂಗಿಕೊಳ್ಳುವಾಗ, ಬಿಡದೆ ಕೂಗಿಕೊಳ್ಳುವಾಗ, ನಿನ್ನನ್ನು ಕೇಳಿಕೊಳ್ಳುವಾಗ ನೀನು ಒದಗಿಸುತ್ತಿ ಎಂದು ಅಪ್ಪ ನೀನೊಂದು ಮಾತು ಹೇಳುತ್ತದೆ, ಧೈರ್ಯವಿರಲಿ, ಏಳು ಎಂದು. ಅಪ್ಪ ಅವನನ್ನು ಕರೆದ ಹಾಗೆ ಇವತ್ತು ಇಲ್ಲಿ ಬಂದಿರುವ ಪ್ರತಿಯೊಬ್ಬರನ್ನ ಧೈರ್ಯವಿರಲಿ, ಏಳು ಎಂದು ನಮ್ಮನ್ನು ಕರೆಯುವ ಕರ್ತರೇ ನಿಮಗೆ ಸ್ತೋತ್ರ. ಖಂಡಿತ ನಮಗೆ ಬೇಕಾಗಿರುವುದನ್ನು ಒದಗಿಸಿಕೊಟ್ಟು ನಿನ್ನ ನಾಮ ಮಹತ್ತನ್ನು ನಮ್ಮ ಜೀವಿತಗಳಲ್ಲಿ ನೀವು ತಿಳಿಯಪಡಿಸುತ್ತೀರೆಂದು, ತೋರಿಸಿಕೊಡುತ್ತೀರೆಂದು ನಂಬುತ್ತಾ ಪ್ರಾರ್ಥನೆಯನ್ನು ಕೇಳಿದ ಆತನು, ಅದ್ಭುತ ಮಾಡುವ ಆತನು, ಸಹಾಯ ಮಾಡುವ ಆತನಾದ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. Praise the Lord.